ನಮಸ್ಕಾರ ಸ್ನೇಹಿತರೆ, ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಭಾರತ ಏನು ಮಾಡಿಬಿಡುತ್ತೋ ಅಂತ ಬೆಚ್ಚಿ ಬಿದ್ದಿರೋ Pakistan ತನ್ನ ವಾಯು ಪ್ರದೇಶವನ್ನು ಬಂದ್ ಮಾಡ್ಕೊಂಡ್ಬಿಟ್ಟಿದೆ. ಇದರಿಂದ ಸಾವಿರದ ಇನ್ನೂರಕ್ಕೂ ಅಧಿಕ ಭಾರತದ ವಿಮಾನಗಳು ಪಾಕ್ ಸುತ್ತಾಕೊಂಡು ಈಗ ಸುತ್ತು ಬಳಸಿ ಅರಬ್ಬಿ ಸಮುದ್ರದ ಮೇಲೆ ಬರಬೇಕಾಗಿದೆ. ಹಾಗಿದ್ರೆ ಇದರಿಂದ ಯಾರಿಗೆ ನಷ್ಟ? ಕೇವಲ ಭಾರತಕ್ಕೆ ಮಾತ್ರ ಲಾಸ ಅಥವಾ Pakistan ಕ್ಕೂ ಏಟು ಬೀಳುತ್ತಾ? ಯಾರು ಹೆಚ್ಚು ಕಳ್ಕೊಳ್ತಾರೆ? ಜನರಿಗೆ ಇದರಿಂದ ಆಗೋ ಹೊರೆ ಎಷ್ಟು? ಬನ್ನಿ ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಆಕಾಶ ಮುಚ್ಕೊಂಡ ಪಾಕ್. ಸ್ನೇಹಿತರೆ, Pakistan ದ ಈ ಜನರಲ್ ಅಸೀಂ ಮುನೀರ್ ಖಾನ್ ಮುಚ್ಚಬೇಕಾಗಿರೋದನ್ನ ಮುಚ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾನೆ ಇರಲಿಲ್ಲ. ಈತ ಬಾಯಿ ಮುಚ್ಕೊಂಡೇ ಇರಲಿಲ್ಲ. ಬಾಯನ್ನು ವಿಪರೀತ ಓಪನ್ ಮಾಡಿ ಕಾಶ್ಮೀರಕ್ಕೆ ಸಂಬಂಧಪಟ್ಟಂತೆ ಭಾರತ, ಹಿಂದೂ, ಮುಸ್ಲಿಂ ಅಂತ ಒಬ್ಬ ಸೇನಾಧಿಕಾರಿ ಹೆಂಗೆ ಮಾತಾಡಬಾರ್ದು, ಯಾವುದೆಲ್ಲ ರೀತಿ ವರ್ತಿಸಬಾರ್ದು ಅದೆಲ್ಲ ರೀತಿ ವರ್ತಿಸಿದ್ರು. ಸೇನೆ ಯೂನಿಫಾರ್ಮ್ಗೆ ಅವಮಾನ ಮಾಡೋ ರೀತಿಯಲ್ಲಿ ಧಾರ್ಮಿಕ ಮೂಲಭೂತವಾದಿ ರೀತಿಯಲ್ಲಿ ಮಾತನಾಡಿದ್ರು. ಅದಾದ ಕೆಲವೇ ದಿನಗಳಲ್ಲಿ ಧರ್ಮವನ್ನು ಕೇಳಿ ಕೇಳಿ ಕಾಶ್ಮೀರದಲ್ಲಿ ಹತ್ಯೆ ಮಾಡಿದ್ರು ಉಗ್ರರು, ಉಗ್ರ ಕೃತ್ಯ ಮಾಡಿದ್ರು. ಈಗ ಮುಚ್ಕೊಂಡಿದ್ದಾರೆ Pakistan ದವರು ಆಕಾಶವನ್ನು, ಏರ್ ಸ್ಪೇಸು ಬೇರೆ ಅಂತ ಇಲ್ಲ ಇವ್ರ ಹತ್ರ. ಅಟ್ಲೀಸ್ಟ್ ಪ್ರಕೃತಿ ದತ್ತವಾಗಿ ಬಂದಿರೋದನ್ನಾರು ಕೂಡ ಮುಚ್ಕೊಳ್ಳೋಣ ಅಂತ ಹೇಳಿ ಏರ್ ಸ್ಪೇಸನ್ನು ಮುಚ್ಕೊಂಡು ಹೆಂಗೆ ಅಂತ ಹೇಳ್ತಿದ್ದಾರೆ. ಇದರಿಂದ ನಮಗೂ ಕೂಡ ಡ್ಯಾಮೇಜ್ ಇದೆ, ನಮಗೊಂದಷ್ಟು ಲಾಸಸ್ ಇದೆ, ನಮ್ಮ ಕಂಪನಿಗಳಿಗೆ ಲಾಸಸ್ ಇದೆ, Pakistan ಕ್ಕೂ ಕೂಡ ಸ್ವಲ್ಪ ಲಾಸ್ ಇದೆ. ಅದೇನು ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ಪಹಲ್ಗಾಮ್ ದಾಳಿಯಿಂದ ಭಾರತ ಮತ್ತು ಪಾಕ್ ನಡುವೆ ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಕಾವೇರ್ತಾ ಇದೆ. ಎರಡು ಅಣ್ವಸ್ತ್ರ ರಾಷ್ಟ್ರಗಳು ಯುದ್ಧಕ್ಕಿಳಿತಾವೆ ಅನ್ನೋ ಸಿಚುವೇಶನ್ ನಿರ್ಮಾಣ ಆಗಿದೆ. ಪಾಕ್ ಉಗ್ರ ದಾಳಿ ಬೆನ್ನಲ್ಲೇ ಭಾರತದ ಕ್ಯಾಬಿನೆಟ್ ರಕ್ಷಣಾ ಸಮಿತಿ ಹಲವಾರು ನಿರ್ಣಯಗಳನ್ನು ಕೈಗೊಂಡಿತ್ತು. ಸಿಂಧೂ ಜಲ ಒಪ್ಪಂದವನ್ನು ಸಸ್ಪೆಂಡ್ ಥರ ಮಾಡಿತ್ತು, ಫಾಲೋ ಮಾಡಲ್ಲ ಅಂತ ಹೇಳಿತ್ತು. ಅದರ ಬೆನ್ನಲ್ಲೇ ಎಲ್ಲಿ ಭಾರತ ನುಗ್ಗುಬಿಡುತ್ತೋ, ಬಂದು ಹೊಡೆದು ಬಿಡುತ್ತೋ ಅಂತ ಆತಂಕಕ್ಕೀಡಾಗಿರೋ Pakistan ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಅಧಿಕೃತವಾಗಿ ತನ್ನ ವಾಯು ಪ್ರದೇಶವನ್ನು ಕ್ಲೋಸ್ ಮಾಡಿದೆ. ಪ್ಯಾಸೆಂಜರ್ ಆಗಲಿ ಕಾರ್ಗೋ ಆಗಲಿ ಭಾರತಕ್ಕೆ ಸೇರಿದ ಯಾವುದೇ ವಿಮಾನ ನಮ್ಮ ಜಾಗದಲ್ಲಿ ಬರಬಾರ್ದು ಅಂತ. ಇವರು ಯುದ್ಧ ವಿಮಾನ ತಂದು ಹೊಡೆದು ಬಿಡ್ತಾರಂತ ಭಯ ಅವರಿಗೆ, ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗ್ಬೋದು ಅಂತ ಹೇಳಿ ಈ ಕಡೆಯಿಂದ ಯಾವುದೂ ಆ ಕಡೆಗೆ ಹಾರಂಗಿಲ್ಲ ಅಂತ ಮಾಡಿದ್ದಾರೆ. ಆದರೆ ಎಮಿರೇಟ್ಸ್, ಕತಾರ್ ಏರ್ವೇಸ್ನ ಅಂತಾರಾಷ್ಟ್ರೀಯ ವಿಮಾನ ಸಂಸ್ಥೆಗಳಿಗೆ ಈ ನಿರ್ಬಂಧ ಇಲ್ಲ ಅಂತ ಹೇಳಿದೆ. ಪರಿಣಾಮ ಭಾರತೀಯ ಕಂಪನಿಗಳ ವಿಮಾನಗಳು ಹೊಸ ಮಾರ್ಗ ಹುಡುಕಿ ಈಗ ಹಾರಬೇಕಾಗಿದೆ. ಪಾಕ್ Airspace ಬೈಪಾಸ್ ಮಾಡೋದು ಹೇಗೆ? ಇಷ್ಟು ದಿನ ಅಮೆರಿಕ, ಮಿಡಲ್ ಈಸ್ಟ್, ಯುರೋಪಿಯನ್ ರಾಷ್ಟ್ರಗಳಿಗೆ ಹೋಗ್ತಾ ಇದ್ದ ಭಾರತದ ವಿಮಾನಗಳು, ಅದರಲ್ಲೂ ಕೂಡ ದಿಲ್ಲಿ, ಅಮೃತ್ಸರ್, ಲಕ್ನೋ, ಜೈಪುರ್ ಸೇರಿದಂತೆ ಉತ್ತರ ಭಾರತದ ನಗರಗಳಿಂದ ಹಾರ್ತಾ ಇದ್ದ ವಿಮಾನಗಳು ಪಾಕ್ Airspace ಮೇಲೆ ಹೋಗ್ತಾ ಇದ್ವು. ನಿಮ್ಗಿಲ್ಲಿ ಕಾಣಿಸ್ತಿರ್ಬೋದು, ಈ ರೂಟ್ನಲ್ಲಿ ಹೋಗ್ತಾ ಇದ್ವು. ಯಾಕಂದ್ರೆ Pakistan ದ ಮೇಲೆ ಹೋಗೋದು ಶಾರ್ಟ್ ರೂಟ್ ಆಗ್ತಾ ಇತ್ತು. ಆದ್ರೆ ಈಗ ಪಾಕ್ ಇದಕ್ಕೆ ನಿರ್ಬಂಧ ಹೇರಿರೋದ್ರಿಂದ ಪಾಕ್ನ ಸುತ್ತಾಕೊಂಡು ಹೋಗಬೇಕಾಗಿದೆ. ಅಂದರೆ ಉತ್ತರ ಭಾರತದಿಂದ ಹಾರೋ ವಿಮಾನಗಳಿಗೆ ಸಮಸ್ಯೆ. ಅವರೀಗ ಗುಜರಾತ್ ತನಕ ಕೆಳಗೆ ಬಂದು ಅಲ್ಲಿ ಎಕ್ಸಿಟ್ ತಗೊಂಡು ಅರಬ್ಬಿ ಸಮುದ್ರದ ಮೇಲೆ ಹಾರಿ ಮಿಡಲ್ ಈಸ್ಟ್, ಯುರೋಪ್ ಆ ಕಡೆಗೆಲ್ಲ ಹೋಗಬೇಕು. ಮಧ್ಯದಲ್ಲಿ ಟರ್ಕಿ, ಇರಾನ್ Airspace ಕೂಡ ಬಳಸಬೇಕಾಗತ್ತೆ. ಏನೋ ಇತ್ತ ಬೆಂಗಳೂರು, ಚೆನ್ನೈನಂತಹ ದಕ್ಷಿಣ ಭಾರತದ ನಗರಗಳಿಂದ ಅಜರ್ಬೈಜಾನ್, ಕಜಕಿಸ್ತಾನ್ಗಳಂಥ ಮಧ್ಯ ಏಷ್ಯಾ ರಾಷ್ಟ್ರಗಳಿಗೆ ಹೋಗೋ ವಿಮಾನಗಳಿಗೆ ಇನ್ನೂ ಕಷ್ಟ.
ದಕ್ಷಿಣ ಭಾರತದ ವಿಮಾನಗಳು ಇಷ್ಟು ದಿನ ಅರ್ಧ ದಾರಿ ಭಾರತದ ಏರ್ ಸ್ಪೇಸ್ನಲ್ಲೇ ಕಳೆದು Pakistan ದ ಮೇಲ್ಹಾರಿ ಮಧ್ಯ ಏಷ್ಯಾಗೆ ಹೋಗ್ತಾ ಇದ್ವು. ಆದರೆ ಈಗ ಅರಬ್ಬಿ ಸಮುದ್ರಕ್ಕೆ ಹಾರಿ ಮಿಡಲ್ ಈಸ್ಟ್ ದಾರಿಯಲ್ಲಿ ಹೋಗಿ ಡೆಸ್ಟಿನೇಷನ್ ತಲುಪಬೇಕು. ಪರಿಣಾಮ ಭಾರತದ ಏರ್ಲೈನ್ಗಳಿಗೆ ಹೆಚ್ಚಿನ ಇಂಧನ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಎಕ್ಸ್ಟ್ರಾ ಟೈಮ್, ಎಕ್ಸ್ಟ್ರಾ ಇಂಧನ, ಎಕ್ಸ್ಟ್ರಾ ಖರ್ಚು. ದಿಲ್ಲಿ ಟು ಲಂಡನ್ ನಾರ್ಮಲ್ ದಿನಗಳಲ್ಲಿ ಒಂಬತ್ತು ಗಂಟೆ ಜರ್ನಿ, ಆದರೆ ಈಗ ಹತ್ತರಿಂದ ಹತ್ತೂವರೆ ಗಂಟೆ ಬೇಕಾಗ್ಬೋದು. ಜೊತೆಗೆ ಇಂಧನ ಕೂಡ ಒಂದೊಂದು ಫ್ಲೈಟ್ಗೆ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಕೆ ಜಿ ಜಾಸ್ತಿ ಬೇಕಾಗ್ಬೋದು. ಖರ್ಚಿನ ಲೆಕ್ಕದಲ್ಲಿ ಹೇಳೋದಾದರೆ ಒಂದು ಫ್ಲೈಟ್ಗೆ ಕನಿಷ್ಠ ಎರಡರಿಂದ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ. ಅದೇ ರೀತಿ ದಿಲ್ಲಿಯಿಂದ ಕೆನಡಾದ ಟೊರೊಂಟೊಗೆ ಪ್ರಯಾಣದ ಅವಧಿ ಹದಿನಾಲ್ಕು ಹದಿನೈದು ಗಂಟೆಯಿಂದ ಹದಿನೇಳು ಗಂಟೆವರೆಗೂ ಎಕ್ಸ್ಟೆಂಡ್ ಆಗ್ಬೋದು. ಪ್ರತಿ ಫ್ಲೈಟ್ಗೆ ಕನಿಷ್ಠ ಐದಾರು ಸಾವಿರ ಕೆ ಜಿ ಎಕ್ಸ್ಟ್ರಾ ಇಂಧನ ಬೇಕಾಗತ್ತೆ, ಅಥವಾ ಖರ್ಚಿನ ಲೆಕ್ಕದಲ್ಲಿ ನಾಲ್ಕೈದು ಲಕ್ಷ ರೂಪಾಯಿ ಜಾಸ್ತಿ ಬೇಕು. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ವಿಮಾನಗಳಲ್ಲಿ ಇಂಧನವೇ ಹೆಚ್ಚು ಖರ್ಚು. ವಿಮಾನ ಸಂಸ್ಥೆಗಳು ಮೂವತ್ತು ಪರ್ಸೆಂಟ್ ದುಡ್ಡು ಕೇವಲ ವಿಮಾನಗಳ ಹೊಟ್ಟೆ ತುಂಬಿಸೋಕೆ ಹಾಕಬೇಕು. ಹೀಗಾಗಿ ಲಾಂಗ್ ರೂಟ್ ಆದಷ್ಟು ವಿಮಾನಗಳು ಹೆಚ್ಚು ದುಡ್ಡನ್ನು ಕುಡಿತವೆ. ಜೊತೆಗೆ ಇದೆಲ್ಲ ಒಂದೊಂದು ವಿಮಾನಕ್ಕೆ ಹೇಳಿರೋದು. ಪ್ರತಿದಿನ ಒಂದೇ ರೂಟ್ನಲ್ಲಿ ಸಾಕಷ್ಟು ವಿಮಾನಗಳು ಹಾರ್ತವೆ. ಅದೇ ರೀತಿ ನೂರಾರು ರೂಟ್ಗಳಿರ್ತವೆ. ಅಲ್ಲಿಗೆ ಕೋಟ್ಯಂತರ ರೂಪಾಯಿ ಲಾಸ್ ಆಗುತ್ತೆ. ಕೆಲವರು ದಿಲ್ಲಿ, ಅಮೃತ್ಸರ್, ಜೈಪುರ್, ಲಕ್ನೋದಿಂದಲೇ ವಾರಕ್ಕೆ ನಾನ್ನೂರು ವಿಮಾನಗಳು ಹಾರ್ತವೆ. ರಿಟರ್ನ್ ಫ್ಲೈಟ್ ಲೆಕ್ಕ ಹಿಡಿದ್ರೆ ಎಂಟುನೂರು ವಿಮಾನಗಳು. ಹೀಗಾಗಿ ಭಾರತೀಯ ವಿಮಾನಗಳಿಗೆ ಭರ್ಜರಿ ಲಾಸ್ ಆಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಂಡಿಯನ್ ಏರ್ಫೋರ್ಸ್ Pakistan ದ ಬಾಲಕೋಟ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದಾಗಲೂ ಕೂಡ ನೂರ ನಲವತ್ತು ದಿನ ಪಾಕ್ ತನ್ನ Airspace ಕ್ಲೋಸ್ ಮಾಡ್ಕೊಂಡಿತ್ತು. ಇಂಡಿಯನ್ ಏರ್ಲೈನ್ಗಳು ಆಗಲೂ ಕೂಡ ಸುತ್ತಾಕೊಂಡು ಲಾಂಗ್ ರೂಟ್ ಫಾಲೋ ಮಾಡ್ತಾ ಇದ್ವು. ಪರಿಣಾಮ ಕಲೆಕ್ಟಿವ್ ಆಗಿ ಅಂದರೆ ಎಲ್ಲ ಏರ್ಲೈನ್ಗಳಿಗೂ ಆರುನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಲಾಸ್ ಆಗಿತ್ತು. ನೂರ ನಲವತ್ತು ದಿನಕ್ಕೆ ಆರುನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಅಂದರೆ ಪ್ರತಿದಿನ ನಾಲ್ಕು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ಲಾಸ್. ಇದು ಐದು ವರ್ಷದ ಹಿಂದಿನ ಲೆಕ್ಕ. ಆದರೆ ಈಗ ಏರ್ಲೈನ್ ಆಕ್ಟಿವಿಟಿ ಇನ್ನೂ ಜಾಸ್ತಿ ಆಗಿದೆ, ಏರ್ಪೋರ್ಟ್ಗಳ ಸಂಖ್ಯೆಯೂ ಜಾಸ್ತಿ ಆಗಿದೆ, ವಿಮಾನಗಳ ಸಂಖ್ಯೆಯೂ ಜಾಸ್ತಿ ಆಗಿದೆ. ಇದೇ ಕಾರಣಕ್ಕೆ ಏರ್ಲೈನ್ಗಳು ಪ್ಯಾನಿಕ್ ಬಟನ್ ಒತ್ತಿವೆ. ಸಾವಿರದ ಇನ್ನೂರು ವಿಮಾನ ರೀರೂಟ್, ದೂರದ ಊರಿಗೆ ನೋ ಫ್ಲೈಟ್. ಈ ಏಪ್ರಿಲ್ ತಿಂಗಳಲ್ಲೇ ಅಂದರೆ ಉಳಿದಿರೋ ನಾಲ್ಕೈದು ದಿನಕ್ಕೆ ಅನ್ವಯ ಆಗುವಂತೆ ಸಾವಿರದ ಇನ್ನೂರಕ್ಕೂ ಅಧಿಕ ವಿಮಾನಗಳನ್ನು ರೀರೂಟ್ ಮಾಡಲಾಗ್ತಿದೆ. Indigo ಈಗ ಆಲ್ರೆಡಿ ಕಜಕಿಸ್ತಾನ ಅಲ್ಮಾಟಿ ಹಾಗೂ ಉಜ್ಬೆಕಿಸ್ತಾನ ತಾಷ್ಕೆಂಟ್ಗೆ ಹೋಗುವ ವಿಮಾನಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಯಾಕಂದರೆ ಮೊದಲೇ Indigo ಬಳಸೋದು ಚಿಕ್ಕ ನ್ಯಾರೋ ಬಾಡಿ ವಿಮಾನಗಳನ್ನು ಜಾಸ್ತಿ, ಡಿಸ್ಟೆನ್ಸ್ ಜಾಸ್ತಿ ಆದರೆ ಇವುಗಳ ರೇಂಜ್ ಕಮ್ಮಿ ಆಗುತ್ತೆ. ದೂರದಲ್ಲಿರೋ ಡೆಸ್ಟಿನೇಷನ್ಗೆ ಒಂದ್ಸಲಿ ರಿಫ್ಯೂಲಿಂಗ್ ಮಾಡಿಕೊಂಡು ತಲುಪಕ್ಕಾಗಲ್ಲ, ಮಧ್ಯೆ ಮತ್ತೆ ಕೆಳಗಿಳಿದುಬಿಟ್ಟು ತುಂಬಿಸ್ಕೊಂಡು ಮತ್ತೆ ಹಾರಬೇಕಾಗತ್ತೆ, ಅಗೇನ್ ರಿಸ್ಕ್. ಹಾಗಾಗಿ ವಿಮಾನವೇ ಕ್ಯಾನ್ಸಲ್ ಆಗ್ತವೆ. ಇನ್ನೊಂದು ವಿಚಾರ ಏನು ಅಂದರೆ, ತುಂಬ ಇಂಧನವನ್ನು ತುಂಬಿಕೊಂಡು ಹೋಗ್ತೀವಿ ಅಂದರೂ ಕೂಡ ಜಾಸ್ತಿ ಸರಕು ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಅವಾಗ ನ್ಯಾರೋ ಬಾಡಿ ವಿಮಾನಗಳಿಗೆ ಇಂಧನ ಬಿಟ್ಟು ನೂರರಿಂದ ಇನ್ನೂರು ಪ್ಯಾಸೆಂಜರ್ ಹಾಗೂ ಒಂದರಿಂದ ನಾಲ್ಕು ಟನ್ ಸರಕನ್ನು ಹೊತ್ಕೊಂಡು ಹೋಗೋ ಕೆಪಾಸಿಟಿ ಇರುತ್ತೆ. ಈಗ ಲಾಂಗ್ ರೂಟ್ ಹೋಗಬೇಕಾಗಿರೋದ್ರಿಂದ ಎರಡು ಟನ್ ಜಾಸ್ತಿ ಇಂಧನ ತಗೊಂಡ್ರೆ ಕಾರ್ಗೋ ಎರಡು ಟನ್ ಕಮ್ಮಿ ಮಾಡಬೇಕು, ಅಥವಾ ಕೆಲವೊಮ್ಮೆ ಪ್ಯಾಸೆಂಜರ್ ಸೀಟ್ಗಳನ್ನೇ ಖಾಲಿ ಬಿಡೋ ಪರಿಸ್ಥಿತಿ ಬರ್ಬೋದು. ಸೊ ಇಲ್ಲೂ ಏರ್ಲೈನ್ಗಳಿಗೆ ಲಾಸ್. ಲಾಂಗ್ ರೂಟ್ ವಿಮಾನಗಳಲ್ಲಿ ಇನ್ನೂ ದೊಡ್ಡ ಸಮಸ್ಯೆ ಇದೆ. ನಿಮ್ಗೆ ಅನಿಸ್ಬೋದು, ದಿಲ್ಲಿಯಿಂದ ನ್ಯೂಯಾರ್ಕ್ಗೆ ಹೋಗೋ ನಾನ್ ಸ್ಟಾಪ್ ವಿಮಾನಕ್ಕೆ ತೊಂದರೆ ಆಗಲ್ಲ, ಹೇಗೂ ಹದಿನಾರು ಗಂಟೆ ನಾನ್ ಸ್ಟಾಪ್ ಹಾರೋ ವಿಮಾನ ಚೂರು ಜಾಸ್ತಿ ಇಂಧನ ಹಾಕೊಂಡು ಹದಿನೆಂಟು ಗಂಟೆ ಹೋಗ್ಬೋದಲ್ಲ ಅಂತ ಅನಿಸ್ಬೋದು. ಆದರೆ ವಿಮಾನಗಳ ರೇಂಜ್ ಆ ರೀತಿ ಕೆಲಸ ಮಾಡಲ್ಲ. ರೇಂಜ್ ವಿಮಾನದ ತೂಕದ ಮೇಲೂ ರೂಟ್ ಆಲ್ಟಿಟ್ಯೂಡ್ ಮೇಲೂ ಡಿಪೆಂಡ್ ಆಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸೇಫ್ಟಿ ಕೂಡ ಇಂಪಾರ್ಟೆಂಟ್. ರೂಟ್ ದೊಡ್ಡದಾಯಿತು ಅಂತ ಇಂಧನ ಜಾಸ್ತಿ ಹಾಕೊಂಡು ರಿಸ್ಕ್ ತೊಗೊಳಕ್ಕಾಗಲ್ಲ, ಮಾಮೂಲಿ ಎಷ್ಟು ಹಾಕಬೇಕು ಅಷ್ಟೇ ಹಾಕಬೇಕು. ಸೊ ನಾನ್ ಸ್ಟಾಪ್ ವಿಮಾನಗಳು ಕೂಡ ಇನ್ಮುಂದೆ ಒಂದು ಸ್ಟಾಪ್ ಕೊಡಬೇಕಾಗ್ಬೋದು, ಅಥವಾ ಇದಕ್ಕೂ ಮುಂಚೆ ಒಂದು ಸ್ಟಾಪ್ ಕೊಡ್ತಿದ್ದ ವಿಮಾನ ಈಗ ಎರಡು ಸ್ಟಾಪ್ ಕೊಡಬೇಕಾಗ್ಬೋದು. ಆ ರೀತಿ ಸ್ಟಾಪ್ ಕೊಟ್ಟಾಗ ಎಕ್ಸ್ಟ್ರಾ ಏರ್ಪೋರ್ಟ್ ಲ್ಯಾಂಡಿಂಗ್ ಫೀಸ್ ಐದರಿಂದ ಹತ್ತು ಲಕ್ಷ ರೂಪಾಯಿ ಬರುತ್ತೆ. ಎಕ್ಸ್ಟ್ರಾ ಇಂಧನದ ಖರ್ಚು, ಗ್ರೌಂಡ್ ಹ್ಯಾಂಡ್ಲಿಂಗ್ ಖರ್ಚು, ಪ್ರಯಾಣದ ಡಿಸ್ಟೆನ್ಸ್ ಜಾಸ್ತಿ ಆದರೆ ವಿಮಾನದ ಸಿಬ್ಬಂದಿ ಖರ್ಚು ಎಲ್ಲ ಜಾಸ್ತಿ ಆಗುತ್ತೆ. ಸಿಬ್ಬಂದಿ ಓವರ್ ಟೈಮ್ ಕೆಲಸ ಮಾಡಬೇಕಾಗಿ ಬಂದರೆ ಅವರ ಹೋಟೆಲ್ ಖರ್ಚು ಜಾಸ್ತಿ ಆಗುತ್ತೆ. ಹೀಗೆ ಒಂದೆರಡಲ್ಲ. ಆವಾಗ ಏನಾಗುತ್ತೆ? ಬಾಹ್ಯಾಕಾಶಕ್ಕೆ ಹೋಗುತ್ತೆ ಟಿಕೆಟ್ ರೇಟು. ಸ್ನೇಹಿತರೆ, ಸಾಮಾನ್ಯವಾಗಿ ಟಿಕೆಟ್ ರೇಟ್ ಏರಿಕೆ ಆದಾಗ ಗಗನಕ್ಕೆ ಮುಟ್ಟುತ್ತೆ ಅಂತ ಹೇಳ್ಬೋದು. ಆದರೆ ಏರ್ಲೈನ್ ಟಿಕೆಟ್ ದರ ಆಲ್ರೆಡಿ ಆಕಾಶದ ಲೆವೆಲ್ನಲ್ಲೇ ಇದೆ. ಹೀಗಾಗಿ ಈಗ ಲಾಂಗ್ ರೂಟ್ ಟಿಕೆಟ್ ರೇಟು ಇದು ಆಕಾಶದಿಂದ ಬಾಹ್ಯಾಕಾಶಕ್ಕೆ ಮುಟ್ಟುತ್ತೆ ಅಷ್ಟೇ. ಈ ಮೊದಲು ದಿಲ್ಲಿಯಿಂದ ಲಂಡನ್ಗೆ ಎಕಾನಮಿಯಲ್ಲಿ ರೌಂಡ್ ಟ್ರಿಪ್ ಅಂದರೆ ಹೋಗೋದು ಬರೋದು ಎರಡೂ ಸೇರಿ ಎಂಬತ್ತು ಸಾವಿರ ರೂಪಾಯಿ ಆಗ್ತಾಯಿತ್ತು ಬರೀ ಟಿಕೆಟ್ ಕಾಸ್ಟ್. ಆದರೆ ಈಗ ಒಂದು ಪಾಯಿಂಟ್ ಹನ್ನೆರಡು ಲಕ್ಷ ರೂಪಾಯಿ ಆಗುತ್ತೆ, ಅಂದರೆ ನಲವತ್ತು ಸಾವಿರ ರೂಪಾಯಿ ಜಂಪ್ ಆಗುತ್ತೆ. ಈ ಥರ ವಿಮಾನ ದರಗಳು ಬರುವ ವಾರಗಳಲ್ಲಿ ಐದರಿಂದ ಹತ್ತು ಹನ್ನೆರಡು ಪರ್ಸೆಂಟ್ವರೆಗೂ ಜಾಸ್ತಿ ಆಗ್ಬೋದು ಇಮಿಡಿಯೇಟ್ ಆಗಿ ಅಂತ ಏರ್ಲೈನ್ಗಳು ಸಿಗ್ನಲ್ ಕೊಟ್ಟು ಆಗಿದೆ. ಎಕ್ಸ್ಟ್ರಾ ಹತ್ತು ಪರ್ಸೆಂಟ್ ಅಂದರೆ ಭಾರತದಿಂದ ಅಮೆರಿಕ, ಕೆನಡಾ, ಯುರೋಪ್ಗೆ ಹೋಗೋ ವಿಮಾನಗಳ ದರ ಪ್ರತಿ ಟಿಕೆಟ್ಗೆ ಹದಿನೈದು ಸಾವಿರ ರೂಪಾಯಿವರೆಗೂ ಏರಿಕೆಯಾಗ್ಬೋದು. ಅದೇ ರೀತಿ ಗಲ್ಫ್ ಕಂಟ್ರೀಸ್ ಯುರೋಪ್ಗೆ ಹೋಗೋ ವಿಮಾನ ದರ ಕೂಡ ಅಟ್ಲೀಸ್ಟ್ ನಾಲ್ಕು ಸಾವಿರ ರೂಪಾಯಿವರೆಗೂ ಕೂಡ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಪಾಕ್ಗೂ ಬೀಳುತ್ತೆ ಏಟು. ಹಾಗಂತ ಸ್ನೇಹಿತರೆ, ಪಾಕ್ Airspace ಮುಚ್ಚೋದ್ರಿಂದ, ಈ ದುಷ್ಟ ಬುದ್ಧಿಯಿಂದ ಬರೀ ಭಾರತಕ್ಕೆ ಮಾತ್ರ ಲಾಸ್ ಮಾಡ್ತಿದೆ ಅಂತಲ್ಲ, ಅವರಿಗೂ ಲಾಸ್ ಆಗುತ್ತೆ. ನಂದು ಹರಿದೋದ್ರೂ ಪರವಾಗಿಲ್ಲ, ನಿನಗೊಂಚೂರು ಗಾಯ ಮಾಡ್ತೀನಿ ಅನ್ನೋದು ಪಾಕ್ನ ಮೈಂಡ್ ಸೆಟ್. ಯಾಕಂದ್ರೆ ಯಾವುದೇ ವಿಮಾನ ಯಾವುದೇ ದೇಶದ Airspace ಬಳಸಿದ್ರೆ ಆ ದೇಶಕ್ಕೆ ಓವರ್ ಫ್ಲೈಟ್ ಫೀಸ್ನ ಕೊಡಬೇಕು, ದುಡ್ಡು ಕೊಡಬೇಕು. ಅದೇ ರೀತಿ ಭಾರತದ ವಿಮಾನಗಳು ಪಾಕ್ ಮೇಲೆ ಹಾರಿದಾಗಲೆಲ್ಲ ಪ್ರತಿ ವಿಮಾನ ನೂರರಿಂದ ಮುನ್ನೂರು ಡಾಲರ್ ಪೇ ಮಾಡ್ತಿತ್ತು. ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ಅಂತ ವಿಮಾನಗಳಂತೂ Pakistan ಕ್ಕೆ ಪ್ರತಿ ಸಲ ಹಾರಿದಾಗಲೂ ಐನೂರ ಎಂಬತ್ತು ಡಾಲರ್ ಅಂದರೆ ಹತ್ತತ್ರ ಐವತ್ತು ಸಾವಿರ ರೂಪಾಯಿ ಪೇ ಮಾಡಬೇಕಾಗ್ತಿತ್ತು ಸುಮ್ಮನೆ ಅವ್ರ ಮೇಲೆ ಹೋಗಿದ್ದಕ್ಕೆ. ಅದು ಪಾಕ್ ರೂಪಾಯಿ ಇನ್ನೂ ಜಾಸ್ತಿ. ಪಾಕ್ ರೂಪಾಯಲ್ಲಿ ಹೇಳೋದಾದ್ರೆ ಒಂದೂವರೆ ಲಕ್ಷ ರೂಪಾಯಿ. ಈಗ ಆ ಆದಾಯಕ್ಕೆಲ್ಲ ಕಲ್ಲು ಬೀಳುತ್ತೆ. ಇದು ನೋಡೋಕೆ ಕಮ್ಮಿ ಅನ್ನಿಸ್ಬೋದು, ಆದರೆ ಪ್ರತಿದಿನ ನೂರಾರು ವಿಮಾನಗಳು, over the period of time ಸಾವಿರಾರು ವಿಮಾನಗಳು ಫ್ಲೈಟ್ಸ್ ಹಾರಿದಾಗ Pakistan ಕ್ಕೆ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಬರ್ತಾ ಇತ್ತು, ಅದೆಲ್ಲ ಲಾಸ್ ಆಗುತ್ತೆ.
ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ್ಲೋಸ್ ಮಾಡಿದಾಗ Pakistan ಕ್ಕೆ ಪ್ರತಿ ದಿನಕ್ಕೂ ಐದೈದು ಕೋಟಿ ಲಾಸ್ ಆಗಿತ್ತು. ಒಟ್ಟಾರೆ ಏಳ್ನೂರು ಕೋಟಿ ಕಳ್ಕೊಂಡಿತ್ತು. ನಮ್ದು ಐನೂರು ಕೋಟಿ ಕಮ್ಮಿ ಮಾಡೋಕೆ ಹೋಗಿ ಈ ಮೂರ್ಖರು ಅವರು ಏಳ್ನೂರು ಕೋಟಿ ಕಳ್ಕೊಂಡಿದ್ರು. ಈಗ ಆರು ವರ್ಷದಲ್ಲಿ ವಿಮಾನದ ಖರ್ಚು, ಇಂಧನ ಖರ್ಚಿನ ಜೊತೆಗೆ ಈ ದರ ಕೂಡ ಏರಿಕೆಯಾಗಿತ್ತು. ಹೀಗಾಗಿ ಈ ಸಲ ಇದಕ್ಕೂ ಜಾಸ್ತಿನೇ ಅವ್ರಿಗೂ ಲಾಸ್ ಆಗುತ್ತೆ. ಇದರ ಜೊತೆಗೆ landing fees, parking charge, terminal fees ಎಲ್ಲ ಲೆಕ್ಕ ಹಿಡಿದ್ರೆ Pakistan ಕ್ಕೂ ಭಾರಿ ನಷ್ಟ ಉಂಟಾಗುತ್ತೆ.